Akashvani. Vanitha Vihara.
ಸಕಲ ಜಗದಕ್ಕೆ ನೀನೇ ದಾರಿ, ಪಾರ್ವತಿ ಪ್ರಿಯ ಹರ ಓಂಕಾರಿ. ಸಕಲ
ನಾದಪ್ರಿಯ ಶಿವ shivaratri ಸಂದರ್ಭದಲ್ಲಿ ಸಂಗೀತ ವೈವಿಧ್ಯ ನಡೆಸಿಕೊಡುತ್ತಾರೆ ಬೆಂಗಳೂರಿನ ಯಲಹಂಕ ಉಪನಗರದ ಸ್ನೇಹಮಯಿ ಮಾತೃಮಂಡಳಿ ಸದಸ್ಯರು.
ಪಾಂಡುರಂಗನ ಭಕ್ತ ವಿಹಾರಿ ನಮೋ ಓಂ ನಮೋ ಭಕ್ತ ಪಾಲ, ಓಂ ನಮೋ ನಾಟ್ಯ ಲೀಲಾ.
ಎಲ್ಲರಿಗೂ shivaratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾಘ ಮಾಸ ಕೃಷ್ಣ ಪಕ್ಷ ಚತುರ್ಥಿಯಂದು shivaratri ಯನ್ನು ಆಚರಿಸಲಾಗುವುದು. ಇದರ ಪ್ರಯುಕ್ತ ನಮ್ಮ ಸ್ನೇಹಮಯಿ ಮಾತೃಮಂಡಳಿಯವರಿಂದ ಕೆಲವು ಭಕ್ತಿಗೀತೆಗಳನ್ನು ಹಾಡಲಿದ್ದೇವೆ. ಮೊದಲಿಗೆ ವಿಘ್ನ ನಿವಾರಕ ಸುಂದರ ಶ್ರೀಮುಖ ಗಜಾನನ ಎಂಬ ಹಾಡನ್ನು ಹಾಡಲಿದ್ದೇವೆ.
ಸುಂದರ ಶ್ರೀಮುಖ ಗಜಾನನ, ಏಕದಂತ ಶ್ರೀ ಗಜಾನನ. ಸುಂದರ ಶ್ರೀಮುಖ ಗಜಾನನ, ಏಕದಂತ ಶ್ರೀ ಗಜಾನನ. ಪ್ರಥಮ ನಮಾಮಿ ಗಜಾನನ, ಸುರಮುನಿ ವಂದಿತ ಗಜಾನನ. ಪ್ರಥಮ ನಮಾಮಿ ಗಜಾನನ, ಸುರಮುನಿ ವಂದಿತ ಗಜಾನನ. ಹೇ ಸುರಮುನಿ ವಂದಿತ ಗಜಾನನ, ಹೇ ಸುರಮುನಿ ವಂದಿತ ಗಜಾನನ. ಏಕದಂತ ಶ್ರೀ ಗಜಾನನ, ಸುಂದರ ಶ್ರೀಮುಖ ಗಜಾನನ, ಏಕದಂತ ಶ್ರೀ ಗಜಾನನ. ಪಾಹಿ ಗಣೇಶ ಗಜಾನನ, ಸರ್ವದುರಿತ ನಿವಾರಣ. ಪಾಹಿ ಗಣೇಶ ಗಜಾನನ, ಸರ್ವದುರಿತ ನಿವಾರಣ. ಹೇ ಸುರಮುನಿ ವಂದಿತ ಗಜಾನನ, ಹೇ ಸುರಮುನಿ ವಂದಿತ ಗಜಾನನ. ಏಕದಂತ ಶ್ರೀ ಗಜಾನನ, ಏಕದಂತ ಶ್ರೀ ಗಜಾನನ. ಸುಂದರ ಶ್ರೀಮುಖ ಗಜಾನನ, ಏಕದಂತ ಶ್ರೀ ಗಜಾನನ. ಪಾರ್ವತಿ ಪುತ್ರ ಪರಮ ಪವಿತ್ರ ಪಾಪ ವಿನಾಶಕ ಗಜಾನನ. ಪಾರ್ವತಿ ಪುತ್ರ ಪರಮ ಪವಿತ್ರ ಪಾಪ ವಿನಾಶಕ ಗಜಾನನ. ಹೇ ಸುರಮುನಿ ವಂದಿತ ಗಜಾನನ, ಹೇ ಸುರಮುನಿ ವಂದಿತ ಗಜಾನನ. ಏಕದಂತ ಶ್ರೀ ಗಜಾನನ, ಏಕದಂತ ಶ್ರೀ ಗಜಾನನ. ಸುಂದರ ಶ್ರೀಮುಖ ಗಜಾನನ, ಏಕದಂತ ಶ್ರೀ ಗಜಾನನ, ಏಕದಂತ ಶ್ರೀ ಗಜಾನನ, ಏಕದಂತ ಶ್ರೀ.
ಪ್ರಮುಖ ಹಬ್ಬಗಳಲ್ಲೊಂದಾದ ಮಹಾಶಿವರಾತ್ರಿ ಆಚರಣೆಗೂ ಹಿನ್ನೆಲೆ ಇದೆ. ಅನೇಕ ಕಥೆಗಳಿವೆ. ಕೈಲಾಸವಾಸ ಶಿವನಿಗೆ shivaratri ಅತ್ಯಂತ ಪ್ರಿಯವಾದ ದಿನ. ಈ ದಿನದಂದು ಶಿವನಿಗೆ ನಮೋ ನಮೋ ಎಂದು ಶಿವನ ಕೃಪೆಗೆ ಪಾತ್ರರಾಗೋಣ.
ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ. ರಮಾ ರಮಣನಲ್ಲಮಲ ಬಕುತಿ ಕೊಡು ನಮೋ ವಿಶಾಲಾಕ್ಷ. ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ. ನೀಲಕಂಠ ತ್ರಿಶೂಲ ಡಮರು ಹಸ್ತಾಲಂಕೃತ ರಕ್ಷಾ, ಪಾಲನೇತ್ರ ಕಾಪಾಲರುಂಡಮಣಿಮಾಲಾ ಧೃತವಕ್ಷ, ಶೀಲರಮ್ಯ ವಿಶಾಲ ಸುಗುಣ ಸಲ್ಲೀಲ ಸುರಾಧ್ಯಕ್ಷ, ಶ್ರೀಲಕುಮೀಶನ ಓಲೈಸುವ ಭಕ್ತಾವಳಿಗಳ ಪಕ್ಷ. ನಮಃ ಪಾರ್ವತಿ ಪತಿನುತ ಜನಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ. ವಾಸವನುತ ಹರಿದಾಸ ಈಶ ಕೈಲಾಸವಾಸ ದೇವಾ, ದಾಶರಥಿಯ ಔಪಾಸಕ ಸುಜನರ ಪೋಷಿಪ ದಿವ್ಯ ಪ್ರಭಾವ, ವಾಸಿಸುತ್ತಿಹುದು ಅಶೇಷ ಜೀವರಿಗೆ ಈಶನೆಂಬ ಭಾವ.
ಈಶನಲ್ಲಿ ಕೀಲೈಸು ಮನವ ಗಿರಿಜೇಶ ಮಹಾದೇವ. ನಮ ಪಾರ್ವತಿ ಪತಿನುತ ಜನ ಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ. ಮೃತ್ಯುಂಜಯ ನಿನ್ನೋತ್ತಮ ಪದಯುಗ ನೃತ್ಯನು ಸರ್ವತ್ರ. ಹತ್ತಿರ ಕರೆದು ಅಪತ್ಯನಂತೆ ಪೊರೆಯುತ್ತಿರೋ ತ್ರಿನೇತ್ರ. ತೆತ್ತಿಗನಂತೆ ಕಾಯುತ್ತಿಹೆ ಬಾಣನ ಸತ್ಯದಿ ಸುಚರಿತ್ರ. ಕರ್ತೃ ಉಡುಪಿ ಸರ್ವೋತ್ತಮ ಕೃಷ್ಣನ ಪೌತ್ರ ಕೃಪಾ ಪಾತ್ರ. ನಮ ಪಾರ್ವತಿ ಪತಿನುತ ಜನ ಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ. ರಮಾ ರಮಣನಲ್ಲಮಲ ಬಕುತಿ ಕೊಡು ನಮೋ ವಿಶಾಲಾಕ್ಷ. ನಮ ಪಾರ್ವತಿ ಪತಿನುತ ಜನ ಪರ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ, ನಮೋ ನಮೋ ವಿರೂಪಾಕ್ಷ.
ಶಿವನು ಪ್ರತಿಮಾಶಾಸ್ತ್ರದ ಪ್ರಕಾರ ಕೊರಳಲ್ಲಿ ಸರ್ಪಗಳ ರಾಜ ವಾಸುಕಿಯನ್ನು, ಕೈಯಲ್ಲಿ ತ್ರಿಶೂಲ ಡಮರನ್ನೂ ಹೊಂದಿದ್ದಾನೆ. ಕಡಿದ ತಲೆಗಳು ಕೊರಳಲ್ಲಿ ಧರಿಸಿರುತ್ತಾನೆ. ಕೇಶದಲ್ಲಿ ಅರ್ಧಚಂದ್ರ, ಗಂಗೆ, ಹಣೆಯ ಮೇಲೆ ಮೂರನೇ ಕಣ್ಣು. ಹೀಗೆ ಶಿವನ ವರ್ಣನೆಯನ್ನು ಮಾಡುವ ಹಾಡನ್ನ ಕೇಳೋಣವೇ.
ಅಮ್ಮ ಗುಮ ಬಂದಿಹ ಬಾಗಿಲು ಮುಚ್ಚೆ, ಅಮ್ಮ ಗುಮ ಬಂದಿಹ ಬಾಗಿಲು ಮುಚ್ಚೆ. ಅಮ್ಮ ಅಂಜಿಪ ಅದ್ಭುತ ರೂಪನು, ಅಮ್ಮ ಅಂಜಿಪ ಅದ್ಭುತ ರೂಪನು, ಗಮಯ್ಯ ಎಂಬೆನು ಆತನ ಕಳುಹೆ. ಅಮ್ಮ ಗುಮ ಬಂದಿಹ ಬಾಗಿಲು ಮುಚ್ಚೆ, ಅಮ್ಮ ಗುಮ ಬಂದಿಹ ಬಾಗಿಲು ಮುಚ್ಚೆ. ಗೂಳಿಯ ನೇರಿ ಬಂದಿಹ ನಮ್ಮ, ಗಜ ಚರ್ಮವ ಹೊದ್ದು ಶೂಲಾವ ಕೈಯಲ್ಲಿ ಹಿಡಿದಿಹ ನಮ್ಮ. ಗೂಳಿಯ ನೇರಿ ಬಂದಿಹ ನಮ್ಮ, ಗಜ ಚರ್ಮವ ಹೊದ್ದು ಶೂಲಾವ ಕೈಯಲ್ಲಿ ಹಿಡಿದಿಹ ನಮ್ಮ. ಕಾಳ ಸರ್ಪವು ಕೊರಳೊಳಗಮ್ಮ, ಕಾಳ ಸರ್ಪವು ಕೊರಳೊಳಗಮ್ಮ, ಪಾಲದಿ ಕೆಂಡವು ಸುರಿಸುವ ನಮ್ಮ. ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ. ಉರಿಮೂಕ ಗಡ್ಡ ಕೆಂಜಡೆಗಳು ಕೈಯಲ್ಲಿ ನೋಡೆ ಹಿಡಿದ ಬ್ರಹ್ಮನ ಶಿರದ ಹೋಳು. ಉರಿಮೂಕ ಗಡ್ಡ ಕೆಂಜಡೆಗಳು ಕೈಯಲ್ಲಿ ನೋಡೆ ಹಿಡಿದ ಬ್ರಹ್ಮನ ಶಿರದ ಹೋಳು. ಕಡಿದ ತಲೆಗಳು ಕೊರಳೊಳಗಮ್ಮ, ಕಡಿದ ತಲೆಗಳು ಕೊರಳೊಳಗಮ್ಮ, ಬಳಿದ ವಿಭೂತಿಯ ರೂಪ ನೋಡಮ್ಮ ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ ಅಮ್ಮ ಗುಮ್ಮ ಬಂದಿಹ ಬಾಗಿಲು ಮುಚ್ಚೆ. ಮೂರು ರೂಪದವನಿವನಮ್ಮ ಕಣ್ಣಲ್ಲಿ ನೋಡೆ ಮೂರು ಲೋಕವ ಸುಡುವ ನಮ್ಮ. ಮೂರು ರೂಪದವನಿವನಮ್ಮ ಕಣ್ಣಲ್ಲಿ ನೋಡೆ ಮೂರು ಲೋಕವ ಸುಡುವ ನಮ್ಮ. ಮಾರಜನಕ ನಮ ವಿಜಯ ವಿಕಲನ, ಮಾರಜನಕ ನಮ ವಿಜಯ ವಿಠಲನ, ಊರೂರಲೆಯುತ ಹುಡುಕುವ ನಮ್ಮ ಅಮ್ಮ ಗುಮ ಬಂದಿಹ ಬಾಗಿಲು ಮುಚ್ಚೆ ಅಮ್ಮ ಗುಮ ಬಂದಿಹ ಬಾಗಿಲು ಮುಚ್ಚೆ. ಅಮ್ಮ ಅಂಜಿಪ ಅದ್ಭುತ ರೂಪನು, ಅಮ್ಮ ಅಂಜಿಪ ಅದ್ಭುತ ರೂಪನು, ಗಮಯ್ಯ ಎಂಬೆನು ಆತನ ಕಳುಹೆ ಅಮ್ಮ ಗುಮ ಬಂದಿಹ ಬಾಗಿಲು ಮುಚ್ಚೆ ಅಮ್ಮ ಗುಮ ಬಂದಿಹ ಬಾಗಿಲು ಮುಚ್ಚೆ.
shivaratri ಯನ್ನು ಇಡೀ ದಿನ ಉಪವಾಸ ಜಾಗರಣೆಯನ್ನು ಮಾಡಿ ಶಿವ ಪೂಜೆಯನ್ನು ಮಾಡುವ ಮೂಲಕ ಆಚರಿಸಲಾಗುತ್ತದೆ. ಶಿವ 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 ಎನ್ನಿರೋ ಎಂದು ಶಿವನನ್ನ ಹಾಡಿನ ಮೂಲಕ ಸ್ಮರಿಸಲಾಗುತ್ತದೆ.
ಶಿವ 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 ಎನ್ನಿರೋ ಮೂರ್ ಜಗದವರೆಲ್ಲ ಶಿವ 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 ಎನ್ನಿರೋ ಮೂರ್ ಜಗದವರೆಲ್ಲ ಶಿವ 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 ಶಿವ. ಆಗಮ ಸಿದ್ಧಾಂತ ಮೂಲದ ಜಪವಿದು ಶಿವ ಶಿವ. ನಿಮ್ಮ ಮೂಲವ ಕೆಡಿಪ ಔಷಧವಿದು ಶಿವ ಶಿವ. ಆಗಮ ಸಿದ್ಧಾಂತ ಮೂಲದ ಜಪವಿದು ಶಿವ ಶಿವ. ನಿಮ್ಮ ರೋಗದ ಮೂಲವ ಕೆಡಿಪ ಔಷಧವಿದು ಶಿವ ಶಿವ. ಶಿವ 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 ಎನ್ನಿರೋ ಮೂರ್ ಜಗದವರೆಲ್ಲ ಶಿವ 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 ಶಿವ. ಮನುಜ ಜನ್ಮದಿ ಹುಟ್ಟಿ ಮೈ ಮರೆದಿರಬೇಡಿ ಶಿವ ಶಿವ. ನಿಮ್ಮ ತನು ಮನ ಪ್ರಾಣವ ವ್ಯರ್ಥವ ಮಾಡದೆ ಶಿವ ಶಿವ. ಮನುಜ ಜನ್ಮದಿ ಹುಟ್ಟಿ ಮೈ ಮರೆದಿರಬೇಡಿ ಶಿವ ಶಿವ. ನಿಮ್ಮ ತನು ಮನ ಪ್ರಾಣವ ವ್ಯರ್ಥವ ಮಾಡದೆ ಶಿವ ಶಿವ. ಅಪರದ ಕೋಟಿ ತ್ಯಜಿಸಬೇಕಾದರೆ ಶಿವ ಶಿವ. ಮುಂದೆ ಉಪಮಿತರೋರ್ಮಿತರರಿಯದ ಜಪವಿದು ಶಿವ ಶಿವ. ಶಿವ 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 ಎನ್ನಿರೋ ಮೂರ್ ಜಗದವರೆಲ್ಲ ಶಿವ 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 ಶಿವ. ಜವನ ಬದೆಯ ನೀವು ಜಯಿಸಬೇಕಾದರೆ ಶಿವ ಶಿವ. ನಿಜ ಸುವಿಮಲ ಮುಕ್ತಿಯ ಪಡೆಯಬೇಕಾದರೆ ಶಿವ ಶಿವ. ಜವನ ಬದೆಯ ನೀವು ಜಯಿಸಬೇಕಾದರೆ ಶಿವ ಶಿವ. ನಿಜ ಸುವಿಮಲ ಮುಕ್ತಿಯ ಪಡೆಯಬೇಕಾದರೆ ಶಿವ ಶಿವ. ಭುವನಕ್ಕೆ ಬಲ್ಲಿದರಾಗಬೇಕಾದರೆ ಶಿವ ಶಿವ. ನೀವು ಭುವನ ಪದವಿಯನ್ನು ಪಡೆಯಬೇಕಾದರೆ ಶಿವ ಶಿವ. ಶಿವ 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 ಎನ್ನಿರೋ ಮೂರ್ ಜಗದವರೆಲ್ಲ ಶಿವ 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 ಶಿವ. ಗುರುಲಿಂಗ ಜಂಗಮವ ಹರಿಯಬೇಕಾದರೆ ಶಿವ ಶಿವ. ಮುಂದೆ ಪರಮಾತ್ಮನ ನೀವು ತಿಳಿಯಬೇಕಾದರೆ ಶಿವ ಶಿವ.
ಗುರುಲಿಂಗ ಜಂಗಮವ ಹರಿಯಬೇಕಾದರೆ ಶಿವ ಶಿವ. ಮುಂದೆ ಪರಮಾತ್ಮನ ನೀವು ತಿಳಿಯಬೇಕಾದರೆ ಶಿವ ಶಿವ. ಪೃಥ್ವಿಗೆ ಸದ್ಗುರು ಆಗಬೇಕಾದರೆ ಶಿವ ಶಿವ. ತತ್ವಪತಿ ಆದಿಕೇಶವನ ಕೂಡಬೇಕಾದರೆ ಶಿವ ಶಿವ. ಪೃಥ್ವಿಗೆ ಸದ್ಗುರು ಆಗಬೇಕಾದರೆ ಶಿವ ಶಿವ. ತತ್ವಪತಿ ಆದಿಕೇಶವನ ಕೂಡಬೇಕಾದರೆ ಶಿವ ಶಿವ. ಶಿವ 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 ಎನ್ನಿರೋ ಮೂರ್ಜಗದವರೆಲ್ಲ.
ಶಿವನಿಗೆ ಅನೇಕ ಹೆಸರುಗಳಿವೆ. ಶಿವನು ಶಾಂತ ಹಾಗೂ ರೌದ್ರ ಸ್ವರೂಪನು, ನಟ ಅಭಯಂಕರ, ವೀರಭದ್ರ, ಭೋಲೇನಾಥ, ಭೈರವ, ನಟರಾಜ ಎಂದು ಕರೆಯಲಾಗುತ್ತದೆ. ನಟ ಅಭಯಂಕರನ ಹಾಡನ್ನು ಕೇಳೋಣವೇ?
ಹೇ ಶಿವಶಂಕರ ನಟ ಅಭಯಂಕರ ಶಂಭೋ ಶಂಕರ ನಮೋಸ್ತುತೇ. ಹೇ ಶಿವಶಂಕರ ನಟ ಅಭಯಂಕರ ಶಂಭೋ ಶಂಕರ ನಮೋಸ್ತುತೇ. ಗಿರಿಜಾರಮಣನೆ ಪಾಲಾಕ್ಷ ಶಿವನೇ, ಗಿರಿಜಾರಮಣನೆ ಪಾಲಾಕ್ಷ ಶಿವನೇ, ನಂಬಿದೆ ನಿನ್ನ ಮಹದೇವನೇ, ನಂಬಿದೆ ನಿನ್ನ ಮಹದೇವನೇ. ಹೇ ಶಿವಶಂಕರ ನಟ ಅಭಯಂಕರ ಶಂಭೋ ಶಂಕರ ನಮೋಸ್ತುತೇ. ಈಶಾ ಸರ್ವೇಶ ಗೌರೀಶ ಜಗದೀಶ, ಈಶಾ ಸರ್ವೇಶ ಗೌರೀಶ ಜಗದೀಶ, ನಟನ ವಿಶಾರದ ನಟರಾಜನೇ, ನಟನ ವಿಶಾರದ ನಟರಾಜನೇ. ಹೇ ಜೀವಾತ್ಮನೇ ಹೇ ಪರಮಾತ್ಮನೇ, ಹೇ ಜೀವಾತ್ಮನೇ ಹೇ ಪರಮಾತ್ಮನೇ, ನಂಬಿದೆ ನಿನ್ನ ಮಹದೇವನೇ.
ನಂಬಿದೆ ನಿನ್ನ ಮಹದೇವನೇ. ಹೇ ಶಿವಶಂಕರ ನಟ ಅಭಯಂಕರ ಶಂಭೋ ಶಂಕರ ನಮೋಸ್ತುತೇ. ಭಯ ಪರಿಹಾರಕ ದುರಿತ ನಿವಾರಕ ಭಯ ಪರಿಹಾರಕ ದುರಿತ ನಿವಾರಕ ಸಕಲೋದ್ಧಾರಕ ಜಗದೀಶನೇ, ಸಕಲೋದ್ಧಾರಕ ಜಗದೀಶನೇ. ಹೇ ಜೀವಾತ್ಮನೇ ಹೇ ಪರಮಾತ್ಮನೇ, ಹೇ ಜೀವಾತ್ಮನೇ ಹೇ ಪರಮಾತ್ಮನೇ, ನಂಬಿದೆ ನಿನ್ನ ಮಹದೇವನೇ, ನಂಬಿದೆ ನಿನ್ನ ಮಹದೇವನೇ. ಹೇ ಶಿವಶಂಕರ ನಟ ಅಭಯಂಕರ ಶಂಭೋ ಶಂಕರ ನಮೋಸ್ತುತೇ. ಕಷ್ಟ ನಿವಾರಕ ಇಷ್ಟ ಪ್ರದಾಯಕ, ಕಷ್ಟ ನಿವಾರಕ ಇಷ್ಟ ಪ್ರದಾಯಕ, ಸೃಷ್ಟಿಯ ಪಾಲಕ ಪರಮೇಶನೇ, ಸೃಷ್ಟಿಯ ಪಾಲಕ ಪರಮೇಶನೇ. ಹೇ ಜೀವಾತ್ಮನೇ ಹೇ ಪರಮಾತ್ಮನೇ, ಹೇ ಜೀವಾತ್ಮನೇ ಹೇ ಪರಮಾತ್ಮನೇ, ನಂಬಿದೆ ನಿನ್ನ ಮಹದೇವನೇ, ನಂಬಿದೆ ನಿನ್ನ ಮಹದೇವನೇ. ಹೇ ಶಿವಶಂಕರ ನಟ ಅಭಯಂಕರ ಶಂಭೋ ಶಂಕರ ನಮೋಸ್ತುತೇ.
ಶಿವನು ಪಾರ್ವತೀದೇವಿಯನ್ನು ವಿವಾಹವಾದ ದಿನವನ್ನು shivaratri ದಂತಕಥೆಗಳಿವೆ. ಈಗ ಶಿವನೇ ಗೌರಿಯನ್ನು ನಿನ್ನನ್ನು ಬಿಟ್ಟಿರಲಾರೆ ಮಾತಾಡೇ ಗೌರಿ ಎಂದು ಗೌರಿಯನ್ನ ಸಂತೈಸುತ್ತಿರುವ ಹಾಡು ಮಾತಾಡೇ ಗೌರಿ ಮಾತಾಡೆ.
ಮಾತಾಡೇ ಗೌರಿ ಮಾತಾಡೆ, ಮಾತಾಡೇ ಗೌರಿ ಮಾತಾಡೆ, ಮಾತಾಡೆ ಎನ್ನ ಮೌನದ ಗೌರಿ, ಮಾತಾಡೆ ಎನ್ನ ಮೌನದ ಗೌರಿ, ಯಾತಕೆ ಛಲ ಮನಸೋತವರೊಡನೆ ಮಾತಾಡೆ ಗೌರಿ ಮಾತಾಡೆ, ಮಾತಾಡೆ ಗೌರಿ ಮಾತಾಡೆ. ನಸುನಗೆ ಮುಖವಿದು ಬಾಡಿಕೆಂದುಟಿಯು ಎಸೆಗಿರಲು ನೋಡಿ, ನಸುನಗೆ ಮುಖವಿದು ಬಾಡಿಕೆಂದುಟಿಯು ಎಸೆಗಿರಲು ನೋಡಿ, ವಸುದೆಯೊಳಗೆ ನಾ ಜೀವಿಸಲಾರೆ, ವಸುದೆಯೊಳಗೆ ನಾ ಜೀವಿಸಲಾರೆ, ಗಸಗಸ ವ್ಯಾತಕ್ಕೆ ತುಂಬಿಸುವರಗಿನಿ ಮಾತಾಡೆ ಗೌರಿ ಮಾತಾಡೆ, ಮಾತಾಡೆ ಗೌರಿ ಮಾತಾಡೆ. ಕ್ಷಣ ಬಿಟ್ಟಿರಲಾರೆ ಅಮ್ಮ ಷಣ್ಮುಖ ಗಣಪರ ತಾಯೆ ನಿಬಾರೆ, ಕ್ಷಣ ಬಿಟ್ಟಿರಲಾರೆ ಅಮ್ಮ ಷಣ್ಮುಖ ಗಣಪರ ತಾಯೆ ನಿಬಾರೆ, ಎನ್ನವ ಗುಣಗಳ ಎಣಿಸಲು ಬಾರೆ, ಎನ್ನವ ಗುಣಗಳ ಎಣಿಸಲು ಬಾರೆ, ನಿನ್ನನು ಬಿಟ್ಟರೆ ಗತಿ ಇನ್ಯಾರೆ ಮಾತಾಡೆ ಗೌರಿ ಮಾತಾಡೆ, ಮಾತಾಡೆ ಗೌರಿ ಮಾತಾಡೆ. ಕ್ರೋಧ ವ್ಯಾತಕೆ ಎನ್ನೊಳು ಗೌರಿ ಏನ ಪರಾಧವ ಇದ್ದದು ಕಾಣೆ, ಮೃತ್ಯುಂಜಯ ಹರ ಭಯ ಪರಿಹಾರಿ ನಮೋ.
ನಾದಪ್ರಿಯ ಶಿವ shivaratri ಸಂದರ್ಭದಲ್ಲಿ ಸಂಗೀತ ವೈವಿಧ್ಯ ಆಲಿಸಿದಿರಿ. ಕಾರ್ಯಕ್ರಮ ನಡೆಸಿಕೊಟ್ಟವರು ಬೆಂಗಳೂರಿನ ಯಲಹಂಕ ಉಪನಗರದ ಸ್ನೇಹಮಯಿ ಮಾತೃಮಂಡಳಿ ಸದಸ್ಯರಾದ Parvathi L Bhat, B V Nagaratna, Sharada N R ಮತ್ತು ಬಿಕೆ ಸುಶೀಲಾ. ಕಾರ್ಯಕ್ರಮ ಪ್ರಸ್ತುತಿ ಚಂದು. ಇದು akashvanibengaluru ಕೇಂದ್ರದ ಕೊಡುಗೆ.